ನಮಸ್ಕಾರ ವೀಕ್ಷಕರೇ, ನಾನು ರಾಕೇಶ್ ಆರುಂಡಿ. ಪ್ರಜ್ವಲ್ ರೇವಣ್ಣ ಅವರ ಪೆನ್ ಡ್ರೈವ್ ಕೇಸ್ ಸಪ್ತ ಸಾಗರದ ಆಚೆ ಸದ್ದು ಮಾಡ್ತಾ ಇದ್ದಾಗೆ ಎಲ್ರಿಗೂ ಕೂಡ ಬಹಳಷ್ಟು ಕುತೂಹಲವಿತ್ತು, ಇದರ ಹಿಂದೆ ಇರ್ತಕ್ಕಂಥ ಸೂತ್ರಧಾರ ಯಾರು ಅಂತ. ಸದ್ಯ ಈಗ ಡಿ ಕೆ ಶಿವಕುಮಾರ್ ಅವರೇ ನೇರ ಆರೋಪಿ ಅನ್ನುವಂತೆ ಇದೇ ಲಾಯರ್ ದೇವರಾಜೇಗೌಡ ಅವರು ಬಿಂಬಿಸ್ತಾ ಇರೋದು. ಜೊತೆಗೆ ಈಗ ಫಸ್ಟ್ ರಿಯಾಕ್ಷನ್ ಕೇಂದ್ರ ಮಟ್ಟದಲ್ಲಿ ಸದ್ದು ಮಾಡಿದ್ರು ನರೇಂದ್ರ ಮೋದಿಯವರು ಈ ವಿಚಾರವಾಗಿ ಮಾತನಾಡ್ತಾ ಇಲ್ಲಲ್ಲ ಅನ್ನೋ ಒಂದು ದೊಡ್ಡ ಆರೋಪ ಇತ್ತು. ಸದ್ಯ ಈಗ ನರೇಂದ್ರ ಮೋದಿ ಅವರೇ ಮಾತನಾಡಿದ್ದಾರೆ. ನಿಮಗೆಲ್ಲ ಕುತೂಹಲವಿದೆ, ಖುದ್ದಾಗಿ ನನಗೂ ಕೂಡ ಕುತೂಹಲವಿದೆ. ಆದರೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರದಲ್ಲಿ. ಇದೇ ಎಸ್ ಐ ಟಿ ತನಿಖಾ ತಂಡವಾಗಿರ್ಬೋದು ಅಥವಾ ಅದು ಕುಮ್ಮಕ್ಕು ನೀಡ್ತಾ ಇರೋ ಇದೇ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಅಂತ ಕೇಳಿ ಬರ್ತಾ ಇದೆಯಲ್ಲ ಮಾತುಗಳು, ಅವರೆಲ್ಲರೂ ಕೂಡ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂದರೆ ಈ ಲಾಯರ್ ದೇವರಾಜೇಗೌಡ ಅವ್ರನ್ನ ಸಿಗಾಕಿಸ್ಲಿಕ್ಕೆ, ಅಮಾಯಕನನ್ನು ಸಿಗಾಕಿಸಿ ಏನಾದರೂ ರಣತಂತ್ರವನ್ನು ಹೆಣಿತಾ ಇರೋದ್ರ ವಿಚಾರ ಮೈತ್ರಿ ಸರ್ಕಾರವನ್ನು ಮುರಿಬೇಕು ಅನ್ನೋದು ಮಾತುಗಳು ಕೇಳಿ ಬರ್ತಾ ಇರೋದು. ಜೊತೆಗೆ ಹಾವು ಸಾಯಂಗಿಲ್ಲ, ಕೋಲು ಮುರಿಯೋ ಹಾಗಿಲ್ಲ, ಅದೇ ರೀತಿಯಾಗಿದೆ ಈಗ ತನಿಖೆಯ ಹಾದಿ. ಯಾಕೆಂದರೆ ಕರ್ನಾಟಕ ಸರ್ಕಾರವೇ ಎಸ್ ಐ ಟಿ ಟೀಮ್ನ ರೂಲ್ ಮಾಡ್ತಾ ಇದೆ ಅಂದಾಗ ಅಲ್ಲಿ ಬರ್ತಕ್ಕಂಥ ರಿಸಲ್ಟ್ ಏನಾಗುತ್ತೆ ಅದೇ ರೀತಿಯಾಗಿರುತ್ತೆ. ಒಟ್ಟಿನಲ್ಲಿ ಜನಸಾಮಾನ್ಯರು ಇದನ್ನು ಈ ಗೊಂಬೆ ಆಟವನ್ನು ನೋಡ್ತಾ ಕೂರೋದಾಗ್ಬಿಟ್ಟಿತ್ತು. ಬಟ್ ಆದರೆ ನರೇಂದ್ರ ಮೋದಿಯವರಿಗೆ ಈ ವಿಚಾರವಾಗಿ ಏನು ಅಭಿಪ್ರಾಯ ಇದೆ, ಹಾಗಾದರೆ ಅವರ ಆಕ್ರೋಶ ಏನಾಗಿತ್ತು, ಏನೆಲ್ಲ ಗುಡುಗಿದ್ರು, ಇದೆಲ್ಲದರ ಮಾಹಿತಿಯನ್ನು ನಾನು ಹೊತ್ತು ತಂದಿರೋದು. ದೇಶಾದ್ಯಂತ ವ್ಯಾಪಕ ಸುದ್ದಿ ಆಯಿತು. ಆದರೂ ಕೂಡ ನರೇಂದ್ರ ಮೋದಿಯವರು ಸೈಲೆಂಟ್ ಆಗಿದ್ದರು. ಅಲ್ಲಿ ಇಲ್ಲಿ ಅಮಿತ್ ಶಾ ಅವರು ಮಾತನಾಡ್ತಾ ಇದ್ರು, ಗುಡುಗ್ತಾ ಇದ್ರು. ಕೇಂದ್ರ ಮಟ್ಟದಲ್ಲೇ ಮೈತ್ರಿ ಮಾಡಿಕೊಂಡಂತಹ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸರ್ಕಾರಕ್ಕೆ ಸ್ವಲ್ಪ ಒಲವು ಕೇಂದ್ರ ಸರ್ಕಾರದಲ್ಲಿ, ಕೇಂದ್ರ ಮಟ್ಟದಲ್ಲಿ ನರೇಂದ್ರ ಮೋದಿಯವರಿಗೆ ಮತ್ತು ಅಮಿತ್ ಶಾ ಅವರಿಗೆ ಇತ್ತು. ಹಾಗಾಗಿ ಇವರೆಲ್ಲ ರಿಯಾಕ್ಟ್ ಮಾಡೋಲ್ಲ ಅಂತ ಅಂದ್ಕೊಂಡಿದ್ವಿ. ಆದರೆ ಇದೇ ಮೊದಲ ಬಾರಿಗೆ, ಮೊಟ್ಟ ಮೊದಲ ಬಾರಿಗೆ ನರೇಂದ್ರ ಮೋದಿಯವರು ಈ ಲೈಂಗಿಕ ದೌರ್ಜನ್ಯದ ಬಗ್ಗೆ ಮಾತನಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವ್ರ ವಿಚಾರವನ್ನು ಸಹಿಸೋ ಪ್ರಶ್ನೆಯೇ ಇಲ್ಲ ಅಂತ ನೇರ ನೇರವಾಗಿ ಚಾಟಿ ಏಟನ್ನು ಕೊಟ್ಟಿರೋದು ನರೇಂದ್ರ ಮೋದಿಯವರು. ಪ್ರಜ್ವಲ್ರನ್ನ ದೇಶದಿಂದ ಹೊರ ಹಾಕಲಿಕ್ಕೆ ಕಾಂಗ್ರೆಸ್ ಸರ್ಕಾರವೇ ಅವಕಾಶ ಮಾಡಿಕೊಡ್ತು ಅಂತ ನೇರ ನೇರವಾಗಿ ಆರೋಪ ಮಾಡಿದ್ದಾರೆ. ನಿಮಗೆಲ್ಲ ಗೊತ್ತು, ಈಗ ಆತನನ್ನು ಬಿಟ್ಟಿದ್ದೆ, ದೇಶದಿಂದ ಹೊರ ಹೋಗ್ಲಿಕ್ಕೆ ಬಿಟ್ಟಿದ್ದೆ ಕಾಂಗ್ರೆಸ್ ಸರ್ಕಾರ ಅನ್ನೋದು ನರೇಂದ್ರ ಮೋದಿಯವ್ರ ಮಾತು. ಹಾಗಾದರೆ ಯಾಕೆ ಈ ಮಾತನ್ನು ಹೇಳಿದ್ರು ಅನ್ನೋದಕ್ಕೂ ಕೆಲವೊಂದು ಕಾರಣಗಳಿದೆ. ಸದ್ಯ ಈ ಮಾತನ್ನು ಟೈಮ್ಸ್ ನೌಗೆ ಕೊಟ್ಟಿರ್ತಕ್ಕಂಥ ಸಂದರ್ಶನದಲ್ಲಿ ಇದೇ ನರೇಂದ್ರ ಮೋದಿಯವರು ಈ ವ್ಯವಸ್ಥೆಗಳು ಜೊತೆಗೆ ಈ ಆಗಿರ್ತಕ್ಕಂಥ ಬೆಳವಣಿಗೆಗಳನ್ನು ಕುರಿತು ಮಾತನಾಡಿದ್ರು. ಇದು ಒಂದು ಕಾನೂನು ಮತ್ತು ಸುವ್ಯವಸ್ಥಿತಿಯ ಸಮಸ್ಯೆ ಆಗಿರೋದ್ರಿಂದ ಇದಕ್ಕೆ ಕ್ರಮ ತೆಗೆದುಕೊಳ್ಳೋ ಜವಾಬ್ದಾರಿ ಏನಿತ್ತಲ್ಲ ರಾಜ್ಯ ಸರ್ಕಾರದ ಮೇಲಿತ್ತು ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಕರ್ನಾಟಕ ಸರ್ಕಾರ ಏನಿದೆಯಲ್ಲ, ಆಡಳಿತ ಸರ್ಕಾರ ಕಾಂಗ್ರೆಸ್ ಆಗಿದ್ದರಿಂದ ಅದರೆಲ್ಲದರ ಜವಾಬ್ದಾರಿ ಅವ್ರ ಹತ್ರನೇ ಇತ್ತು ಅಂತ. ಜೊತೆಗೆ ಈ ಸಾವಿರಾರು ವಿಡಿಯೋಗಳು ಇರೋದು ಜೆ ಡಿ ಎಸ್ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡಿರುವ ಕಾಲದ್ದು ಅಂತ ಹೇಳಿದ್ದಾರೆ. ಹಾಗಾಗಿ ಇವೆಲ್ಲ ವಿಡಿಯೋಗಳು ಇವತ್ತಿನದ್ದಲ್ಲ, ಇದು ವಿಡಿಯೋಗಳು ಆಗಿರೋದೇ ಯಾವಾಗ ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಮೈತ್ರಿ ಮಾಡ್ಕೊಂಡಿತ್ತಲ್ಲ ಆ ಟೈಮ್ನಿದ್ದು, ಅವಾಗಲೇ ಇವರು ಅವೆಲ್ಲ ವಿಡಿಯೋಗಳನ್ನು ಸಂಗ್ರಹಿಸಿಟ್ಕೊಂಡಿದ್ರು ಅಂತ ನರೇಂದ್ರ ಮೋದಿಯವರು ಹೇಳ್ತಾ ಇರೋದು. ಇದೇ ಡಿ ಕೆ ಶಿವಕುಮಾರ್ ಆಗಿರ್ಬೋದು ಅಥವಾ ಈ ಆಡಳಿತ ಸರ್ಕಾರ ಆಗಿರ್ಬೋದು, ಇವ್ರ ಕೈಲಿ ಅವಾಗಲೇ ವಿಡಿಯೋ ಸಿಕ್ಕಿದೆ.
ಅಧಿಕಾರದಲ್ಲಿದ್ದಾಗೆ ಸಿಕ್ಕಿದೆ, ಆಗಲೇ ಕ್ರಮ ತೆಗೆದುಕೊಂಡಿಲ್ಲ. ಮತ್ತು ಈ ಒಕ್ಕಲಿಗರು ತಮ್ಮ ಮತ ಚಲಾಯಿಸಿದ ನಂತರ ಅವರು ಅದನ್ನು ಚುನಾವಣಾ ಸಮಯದಲ್ಲಿ ಬಿಡುಗಡೆ ಮಾಡಿದ್ದಾರೆ ಅಂತ ಕಾಂಗ್ರೆಸ್ ವಿರುದ್ಧ ಆರೋಪ ಮಾಡಿದ್ರು. ಯಾವಾಗ ಈ ಎಲ್ಲ ಒಕ್ಕಲಿಗರೆಲ್ಲ ಓಟನ್ನು ಹಾಕಿದ್ರಲ್ಲ, ಆ ಟೈಮ್ನಲ್ಲಿ ಈ ಚುನಾವಣೆ ಸಮಯದಲ್ಲೇ ಇದನ್ನು ಟ್ರಂಪ್ ಕಾರ್ಡಾಗಿ ಬಳಸಬೇಕು ಅಂತ ಇದೇ ರಾಜ್ಯ ಸರ್ಕಾರ ಮಾಡಿದೆ ಅಂತ ಹೇಳಿ ನರೇಂದ್ರ ಮೋದಿಯವರು ಆರೋಪ ಮಾಡ್ತಾ ಇದ್ದಾರೆ. ಜೊತೆಗೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ದೇಶದಿಂದ ಹೊರಗೆ ಕಳಿಸಿದ್ರಲ್ಲ, ಅದಾದ ನಂತರ ವಿಡಿಯೋ ಎಲ್ಲ ಕೂಡ ರಿಲೀಸ್ ಆಗಿದ್ದು ಇದು ತುಂಬ ಡೌಟ್ಫುಲ್ಲಾಗಿದೆ. ಸರ ರಾಜ್ಯ ಸರ್ಕಾರಕ್ಕೆ ಅಷ್ಟು ಇದ್ರ ಬಗ್ಗೆ ಕನ್ಸರ್ನ್ ಇದ್ದಿದ್ದರೆ ಯಾಕೆ ಅವ್ರನ್ನ ವಿಮಾನ ನಿಲ್ದಾಣದಲ್ಲೇ ನಿಗಾ ಇಡ್ಬೋದಿತ್ತು, ಅಲ್ಲೇ ಅರೆಸ್ಟ್ ಮಾಡ್ಬೋದಿತ್ತು. ಇದು ಯಾವುದನ್ನು ಕೂಡ ರಾಜ್ಯ ಸರ್ಕಾರ ಮಾಡಿಲ್ಲ. ಜೊತೆಗೆ ಆ ಟೈಮ್ನಲ್ಲಿ ಭಾರತ ಸರ್ಕಾರಕ್ಕೂ ಕೂಡ ಇವ್ರು ಇನ್ಫಾರ್ಮೇಷನ್ ಕೊಟ್ಟಿಲ್ಲ. ಡೆಫಿನೆಟ್ಲಿ ಇದೊಂದು ರಾಜಕೀಯ ಆಟ ಅನಿಸುತ್ತೆ. ಜೆ ಡಿ ಎಸ್ ಜೊತೆ ಮೈತ್ರಿ ಮಾಡಿಕೊಂಡಿದ್ದಾಗ ಕಾಂಗ್ರೆಸ್ ನಾಯಕರು ಇದನ್ನೆಲ್ಲ ಸಂಗ್ರಹಿಸಿದ್ದಾರೆ. ಇದು ನನ್ನ ಸಮಸ್ಯೆ ಅಲ್ಲ, ಆದರೆ ಯಾವುದೇ ಅಪರಾಧಿಯೊಂದಿಗೆ ದೇಶವನ್ನು ನಿಲ್ಲಿಸಬಾರ್ದು. ಯಾರೇ ಕರ್ನಾಟಕ ರಾಜ್ಯ ಸರ್ಕಾರ ಇರ್ಬೋದು ಅಥವಾ ಬೇರೆ ರಾಜ್ಯ ಸರ್ಕಾರಗಳಾಗಿರ್ಬೋದು, ಆ ಸಮಸ್ಯೆಗಳು ಬಂದಾಗ ಆ ಆರೋಪಿ ಆಗಿದ್ದಾಗ ರಾಜ್ಯ ಸರ್ಕಾರವೇ ನಿಭಾಯಿಸಬೇಕಾಗಿತ್ತು. ಇದಕ್ಕೆ ಈಗ ದೇಶವನ್ನು ನಿಂದಿಸೋ ಕೆಲಸವನ್ನು ಅಥವಾ ದೇಶವನ್ನು ತಂದು ನಿಲ್ಲಿಸೋ ಕೆಲಸವನ್ನು ಯಾರೂ ಕೂಡ ಮಾಡಬಾರ್ದು ಅಂತ ಹೇಳಿದ್ರು. ಜೊತೆಗೆ ಇನ್ನೊಂದಿಷ್ಟು ಮಾತನಾಡಿದ್ರು, ಕಾನೂನಿನ ಅಡಿಯಲ್ಲಿ ದೊಡ್ಡ ಶಿಕ್ಷೆ ಆಗಬೇಕು, ಪ್ರಜ್ವಲ್ ರೇವಣ್ಣ ಅವ್ರನ್ನ ವಾಪಸ್ ಕರೆತರಬೇಕು ಮತ್ತು ಅವ್ರ ವಿರುದ್ಧ ಕಠಿಣ ಕ್ರಮವನ್ನು ತೆಗೆದುಕೊಳ್ಳೇಬೇಕು ಅಂತ ನರೇಂದ್ರ ಮೋದಿಯವರು ಗುಡುಗಿದ್ದಾರೆ. ಒಟ್ಟಿನಲ್ಲಿ ಎಲ್ರಿಗೂ ಕೂಡ ಒಂದು ಎಕ್ಸ್ಪೆಕ್ಟೇಷನ್ಸ್ ಅಂತೂ ಇತ್ತು, ನರೇಂದ್ರ ಮೋದಿಯವರು ಮಾತನಾಡಬೇಕು ಈ ವಿಷಯವಾಗಿ ಅಂತ. ಪ್ರಜ್ವಲ್ ರೇವಣ್ಣ ಅವ್ರನ್ನ ಈ ದೇಶದಿಂದ ಹೊರಗೆ ಕಳಿಸ್ಲಿಕ್ಕೆ ಕಾರಣನೇ ಕಾಂಗ್ರೆಸ್ ಸರ್ಕಾರ ಅಂತ ನೇರ ನೇರವಾಗಿ ನರೇಂದ್ರ ಮೋದಿಯವರು ಕರ್ನಾಟಕ ಸರ್ಕಾರದ ವಿರುದ್ಧ ಗುಡುಗಿದ್ದಾರೆ. ಹಾಗಾಗಿ ಯಾರಿಗೆಲ್ಲ ನಾವು ಬ್ರಿಜ್ಭೂಷಣ್ ಅಂತ ಕೇಸ್ಗಳಾದಾಗೂ ಕೂಡ ನರೇಂದ್ರ ಮೋದಿಯವರು ಮಾತನಾಡಲಿಲ್ವಲ್ಲ ಅನ್ನೋದು ಬಹಳಷ್ಟು ಕೊರಗಿದ್ದೇ ಇತ್ತು. ಹಾಗಾಗಿ ಈ ಕೇಸ್ ಬಗ್ಗೆ ನರೇಂದ್ರ ಮೋದಿಯವರು ಮಾತನಾಡಬೇಕು, ಅವ್ರ ಮನಸ್ಸಿನಲ್ಲಿ ಏನಿದೆ, ಹಾಗಾದರೆ ಈ ಕೇಸ್ನ ತುಂಬ ಸೀರಿಯಸ್ಸಾಗಿ ಅವ್ರು ತೆಗೆದುಕೊಂಡಿದ್ದಾರಾ, ಅವ್ರ ಬಗ್ಗೆ ಇದೇ ರೇವಣ್ಣ ಅವ್ರ ಕುಟುಂಬ ಎಲ್ಲ ನರೇಂದ್ರ ಮೋದಿಯವ್ರನ್ನ ಭೇಟಿಯಾದಾಗ ಸ್ವಲ್ಪ ಸ್ವಲ್ಪ ಒಲವಿತ್ತು, ಏನೆಲ್ಲ ಮಾತನಾಡ್ಬೋದು, ಏನೆಲ್ಲ ವಿಷಯಗಳು ಅವರು ಕೆದಕ್ಬೋದು, ಕಲೆ ಹಾಕ್ಬೋದು ಅನ್ನೋದು. ಬಟ್ ಡೆಫಿನೆಟ್ಲಿ ನರೇಂದ್ರ ಮೋದಿಯವರಂತೂ ಮಾತನಾಡಿದ್ದಾರೆ. ಬಟ್ ಆದರೆ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಈಗ ಸದ್ಯ ಈ ಪ್ರಜ್ವಲ್ ರೇವಣ್ಣ ಅವ್ರ ಕೇಸ್ ಯಾವ ಕಡೆ ತಿರುಗುತ್ತೋ ಗೊತ್ತಾಗ್ತಾ ಇಲ್ಲ. ತುಂಬ ಪ್ಲ್ಯಾಂಡಾಗಿ ಇದೇ ಡಿ ಕೆ ಶಿವಕುಮಾರ್ ಅವರೇ ಪ್ರಜ್ವ ಈ ದೇವರಾಜೇಗೌಡ ಅವ್ರನ್ನ ಸಿಗಾಕ್ಸ್ಲಿಕ್ಕೆ ಏನೆಲ್ಲ ಪ್ಲ್ಯಾನ್ ಮಾಡಿದ್ರು, ಏನೆಲ್ಲ ರಣತಂತ್ರಗಳನ್ನು ಹೂಡಿದ್ರು ಅನ್ನೋದಕ್ಕೆ ಅವರೇ ಪ್ರೆಸ್ ಮೀಟ್ ಮಾಡಿ ರಿವೀಲ್ ಮಾಡಿರೋದು. ಆ ಆಡಿಯೋದಲ್ಲಿ ನಿಮಗೆಲ್ಲ ಗೊತ್ತಿದೆ, ತುಂಬ ಸೀಕ್ರೆಟಾಗಿ ಇದೇ ಡಿ ಕೆ ಶಿವಕುಮಾರ್ ಅವರು ಮಾತನಾಡಿರೋ ಧ್ವನಿ ಇದೆ. ಸೊ ಹಾಗಾಗಿ ಇದಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ತು. ಇವನ್ನೆಲ್ಲ ತುಂಬ ಸ್ಕೆಚ್ ಹಾಕಿ ತುಂಬ ಪ್ಲ್ಯಾಂಡಾಗಿ ಮುಗಿಸ್ಲಿಕ್ಕೆ ಹೊರಟ್ರ ಅಂತ, ಅಥವಾ ಈ ಹಿಂದೆನೇ ವಿಡಿಯೋ ಸಿಕ್ಕಿದ್ರು ಕೂಡ ಈ ಟೈಮ್ನಲ್ಲಿ ಯಾಕೆ J D S B J P ಜೊತೆ ಮೈತ್ರಿ ಮಾಡ್ಕೊಳ್ತಲ್ಲ, ಹಾಗಾಗಿಯೇ ಇದನ್ನು ಸಹಿಸ್ಕೊಳ್ಳಿಕ್ಕೆ ಆಗಲಿಲ್ಲ ರಾಜ್ಯ ಸರ್ಕಾರಕ್ಕೆ. ಹಾಗಾಗಿ ಈ ಡಿ ಕೆ ಶಿವಕುಮಾರ್ ಅವರು ಇದಕ್ಕೊಂದು ಪ್ಲ್ಯಾನ್ ಮಾಡಿ ಇದನ್ನು ಒಂದು ತಂತ್ರವನ್ನು ಹೆಣೆದು ಈ ಟೈಮ್ನಲ್ಲೇ ಮಾಡಿದ್ದಾರೆ ಅಂತ. ಜೊತೆಗೆ ಆ ಡ್ರೈವರ್ ಕಾರ್ತಿಕೆ ಈ ವಿಡಿಯೋಗಳನ್ನು ಡಿ ಕೆ ಶಿವಕುಮಾರ್ ಅವರ ಹತ್ರ ತಗೊಂಡು ಕೊಟ್ಟಿರ್ಬೋದು. ಜೊತೆಗೆ ಯಾವಾಗ ದೇವರಾಜೇಗೌಡ ಅವರು ಬಿ ಜೆ ಪಿ ಮುಖಂಡರಾಗಿದ್ದರಿಂದ ಇಲ್ಲಿ ಅವ್ರ ಮಾತು ಕೇಳೋದಿಲ್ಲ ಅಂತ ಗೊತ್ತಾಗಿ, ನಮ್ಮ ಆಮಿಷಗಳಿಗೆ ಬಲಿಯಾಗೋದಿಲ್ಲ ಅಂತ ಗೊತ್ತಾಗಿ ತುಂಬ ಪ್ಲ್ಯಾಂಡಾಗಿ ಆತನಿಂದಲೇ ವಿಡಿಯೋಗಳನ್ನು ವೈರಲ್ ಮಾಡಿಸಿರ್ಬೋದು ಅನ್ನೋದು ಸದ್ಯ ಕೇಳಿ ಬರ್ತಾ ಇರೋ ಮಾತುಗಳು. ಒಟ್ಟಾರೆಯಾಗಿ ಈ ಕೇಸ್ ಏನಿದೆಯಲ್ಲ, ಪ್ರತಿದಿನ ಪ್ರತಿದಿನ ಎಲ್ಲವೂ ಕೂಡ ತಿರುವನ್ನು ತೆಗೆದುಕೊಳ್ತಾ ಇದೆ. ಇತ್ತ ಎಚ್ ಡಿ ರೇವಣ್ಣ ಅವರು ಮಾ ಎಸ್ ಐ ಟಿ ಟೀಮ್ ಮುಂದೆ ಏನೇ ಪ್ರಶ್ನೆಗಳು ಕೇಳಿದ್ರೂ ಕೂಡ ನಾನವನಲ್ಲ, ಇದಕ್ಕೆ ನನಗೂ ಅದಕ್ಕೂ ಸಂಬಂಧ ಇಲ್ಲ, ಈ ಥರದ ನುಣುಚ್ಕೊಳ್ಳೋ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ. ಸರಿಯಾದ ಸಮರ್ಪಕ ಉತ್ತರಗಳನ್ನು ಕೊಡ್ತಾ ಇಲ್ಲ. ಒಂದು ಕಡೆ ಬ್ಯಾಕ್ ಟು ಬ್ಯಾಕ್ ಇನ್ನೂ ಸಂತ್ರಸ್ತೆಯರು ಕೂಡ ಕಂಪ್ಲೇಂಟ್ ರೇಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಕೇಸ್ ತುಂಬ ಸೀರಿಯಸ್ ಆಗೇ ನಡೀತಾ ಇದೆ. ಒಟ್ಟಾರೆಯಾಗಿ ಒಂದು ಪೊಲಿಟಿಕಲ್ ಗೇಮ್ ಅಂತೂ ತುಂಬ ಪ್ಲ್ಯಾಂಡಾಗಿ ಮಾಡಿದ್ರು ಇದೇ ರಾಜ್ಯ ಸರ್ಕಾರ. ಡಿ ಕೆ ಶಿವಕುಮಾರ್ ಅವರ ಈ ಒಂದು ಟೀಮ್ ಏನಿದೆಲ್ಲ ತುಂಬ ಪೊಲಿಟಿಕಲ್ ಗೇಮ್ ಮಾಡಿ ಅದನ್ನು ನರೇಂದ್ರ ಮೋದಿಯವ್ರಿಗೂ ತಿರುಚಿದ್ದು, ಜೊತೆಗೆ ಅವರಿಗೂ ಕೂಡ ಇದೇ ರಾಜತಾಂತ್ರಿಕ ಪಾಸ್ಪೋರ್ಟ್ನ ರದ್ದು ಮಾಡಬೇಕಿತ್ತು ಅನ್ನೋ ಲೆಟರ್ನು ಕೂಡ ಬರೆದಿದ್ದು ಎಲ್ಲವೂ ಕೂಡ ನಡೆದಿದೆ ಅನ್ನೋದು ಸಾರ್ವಜನಿಕ ವಲಯದಿಂದ ಕೇಳಿಬಂದಿದ್ದು. ಯಾಕೆಂದರೆ ಆ ಟೈಮ್ನಲ್ಲಿ ಮೊದಲಿಗೆ ಆರಂಭದಲ್ಲಿ ಇದಕ್ಕಿಂತ ಮುಂಚೆ ವಿಡಿಯೋಗಳು ಸಿಕ್ಕರೂ ಕೂಡ ಕೊನೆಯ ಮಟ್ಟದಲ್ಲಿ ಕೊನೆಯ ಕೊನೆಯ ಹಂತದಲ್ಲಿ ಯಾಕೆ ಇವರು ತಿಳಿಸಿದ್ರು ಅನ್ನೋದು, ಅವ್ರನ್ನ ಹೊರದೇಶಕ್ಕೆ ಹೋಗ್ಲಿಕ್ಕೆ ಬಿಟ್ಟು ಅದಾದ ನಂತರ ಇದನ್ನು ಈ ಬಾಣವನ್ನು ಮೋದಿಯವ್ರ ಕಡೆ ತಿರುಗಿಸಿದ್ರಲ್ಲ, ಇದೆಲ್ಲದಕ್ಕೂ ಕೂಡ ಒಂದು ಪೊಲಿಟಿಕಲ್ ಗೇಮ್ ಅಷ್ಟೇ. ಇಂತಹ ರಾಜಕೀಯ ಆಟಗಳನ್ನು ನಾವೆಲ್ಲ ಕೂಡ ನಿಲ್ಲಿಸಬೇಕು. ಇಂತಹ ಅಪರಾಧಿಗಳನ್ನು ನಾವೆಲ್ಲರೂ ಕೂಡ ಅವರಿಗೆ ಶಿಕ್ಷೆ, ಕಠಿಣವಾಗಿ ಶಿಕ್ಷೆಯನ್ನು ಆಗಲೇಬೇಕು ಅಂತ ನರೇಂದ್ರ ಮೋದಿಯವರು ವಾಗ್ದಾಳಿಯನ್ನು ನಡೆಸಿರೋದು. ಹಾಗಾಗಿ ಇಲ್ಲಿವರೆಗೂ ನಾವೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಲ್ಲ ನರೇಂದ್ರ ಮೋದಿಯವರು ಮಾತನಾಡಬೇಕು, ಇಂಥ ವಿಷಯಗಳ ಬಗ್ಗೆ ತುಂಬ ಸೀರಿಯಸ್ ಆಗಿ ಅವರು ಮಾತನಾಡಬೇಕಿತ್ತು, ತುಂಬ ತಡವಾಗಿ ರಿಯಾಕ್ಟ್ ಮಾಡಿದ್ರು ಅನ್ನೋದು ನಮ್ಮೆಲ್ಲರ ವಾದ. ಬಟ್ ಏನೇ ಇರಲಿ, ಒಂದು ಕಾನೂನು ಮತ್ತು ಸುವ್ಯವಸ್ಥೆ ಇದೆಯಲ್ಲ, ಅದು ಯಾವತ್ತೂ ಕೂಡ ಲೂಸ್ ಆಗಬಾರ್ದು, ಅದು ಯಾವತ್ತೂ ಕೂಡ ಸಡಿಲಗೊಳ್ಳಬಾರ್ದು. ಈ ಥರದ ವಿಷಯಗಳಲ್ಲಿ ಕಠಿಣವಾಗಿ ಶಿಕ್ಷೆ ಆಗಬೇಕು ಅಂತೂ ಖಾಸಗಿ ಸುದ್ದಿವಾಹಿನಿಗೆ ನರೇಂದ್ರ ಮೋದಿ ಅವರು ನೀಡಿದ ಸಂದರ್ಶನದಲ್ಲಿ ಸ್ಪಷ್ಟವಾಗಿ ಮಾತನಾಡಿದ್ದಾರೆ. ಅವರು ಇದನ್ನು ಎನ್ಕರೇಜ್ ಮಾಡೋದಾಗಿರ್ಬೋದು ಅಥವಾ ಈ ವಿಷಯವನ್ನು ಮರೆಮಾಚಿ ಅಥವಾ ತಪ್ಪಿಸ್ಕೊಳ್ಳೋದಾಗಿರ್ಬೋದು ಎಲ್ಲೂ ಕೂಡ ಮಾಡಲೇ ಇಲ್ಲ. ಇಂತಹ ರೇವಣ್ಣ ಅವರ ವ್ಯಕ್ತಿಗಳ ವಿರುದ್ಧ ನಾವೆಲ್ಲರೂ ಕೂಡ ಅಸಹಿಷ್ಣುರಾಗಿದ್ದೀವಿ, ಸಹಿಸ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿದ್ದಾರೆ. ನೋಡೋಣ ಮುಂದೇನಾಗುತ್ತೆ ಕೇಸ್. ಇದೇ ರೀತಿಯಾದಂಥ ಅಪ್ಡೇಟ್ಸ್ಗಳಿಂದ ಬರ್ತಾ ಇರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದಗಳು.